ಅಲ್ಲ ಮೈ ಕ್ಯಾ ಕರಂದಿಗೆ ಏ
ತೂ ಟೋಲ್ ನಾಲ್ಕು ಜಾರಿ.
ಅಣ್ಣ, ನಿನ್ನ ಕೈ ಮುಗಿದು ಕೇಳಕತ್ತೀನಿ, ದಯವಿಟ್ಟು ನನ್ನಿಂದ ಸ್ವಲ್ಪ ದೂರ ಇರು.
ನೋಡ ಟೋಲ್ ಹಾಕಸ್ತಾನಂತ.
ನಿನ್ನ ಮೇಲೆ ಸಂಶಯನೇ ಬರಕತ್ತೈತೆ ನನಗೆ.
ಏನಂತ
ಏನಿಲ್ಲ ಪಪ್ಪಣ್ಣರ, ಸ್ವಲ್ಪ ನನ್ನ ನೋಡ್ರಿ ಇಲ್ಲಿ, ನಾ ನಿಮಗೆ ಹೇಳಬೇಕು. ಮತ್ತೆ ಇವರೆಲ್ಲ ಎಲ್ಲರ
ನನ್ನೊಂದ್ ಸ್ವಲ್ಪ ನೋಡಂತೇಳು.
ಹಾಂ ಇವ್ರನ್ನ ಇವನೊಂದು ಸ್ವಲ್ಪ ನೋಡ್ರಿ.
ನೋಡ್ತೀನಿ, ನಿಮ್ಮಿಬ್ಬರಿಗೆ ನೋಡ್ತೀನಿ.
ಪಾಪಣ್ಣರ ಲಕ್ಷ ಕೊಟ್ಟು ಕೇಳ್ರಿ ಇಲ್ಲಿ.
ಓ ಅಣ್ಣ, ಲಕ್ಷ ರೂಪಾಯಿ 1 ರೂಪಾಯಿ ಇಲ್ಲ ಕಿಸದಾಗ.
ಹಂಗಲ್ಲ, ಲಕ್ಷ ಕೊಟ್ಟು ಕೇಳ್ರಿ.
ಓ ಗಮನ ಗಮನ.
ಅಂದ್ರೆ ನಾ ಹೇಳೋದು ಇವ್ರಿಗೆಲ್ಲ ಕೇಳಿಸ್ತು, ಎಲ್ಲ ಊರಾಗ ಸ್ಪ್ರೆಡ್ ಮಾಡಿದೆ ಅಂದ್ರೆ ಏನು ಮಾಡೋದು?
ಮತ್ ನಮ್ಮನ್ನ ರೊಕ್ಕ ಕೊಟ್ಟು ಎದಕ್ ಕರ್ಸ್ಯಾರ ಅವ್ರು?
ಎದಕ್ಕ?
ಕೇಳಿಸ್ಕೊಳಕ ಕರ್ಸ್ಯಾರ.
ಹೌದಲ್ಲ,
ನಿಮ್ಮದೇನು ಒಂದ್ ತಾಸ ಹಿಂದಾತಲ್ಲ ಐರಾವಣ ಮೈರಾವಣ ನೋಡಕ್ ಕರ್ಸ್ಯಾರ ಅದು.
ನನಗೇನೋ ಅಂದಿಲ್ಲ. ಪಾಪಣ್ಣರ ನನ್ನ ನೋಡ್ರಿ.
ಓ ಅಣ್ಣ, ಇವತ್ತ ಹೇಳ
ಪಾಪಣ್ಣರ ನಾ ಇನ್ನೋ ಬರ್ಲೆ?
ಹೋಗಲೇ,
ಮುಖ್ಯವಾದ ವಿಚಾರ ನೀದು.
ಹ್ಞೂನ್ಲೇ, ಕೇಳಿಸ್ ಮತ್ತೆ ಯಾರ ಅಂದ್ರ ನನ್ನ.
ನೀವು ಹೋಗಿ ಬರಲಿ ಅನ್ನೋದಕ್ಕೆ ಮುಖ್ಯವಾದ ವಿಷಯ.
ಹ್ಞೂ ರೀ, ಹೋಕಿನ ಹೋಗ್ಲೆ.
ಹೋಗಲೇ
ಏ ಹೋಕಿನ ಹೋಗಲ್ಲೇ. ಈಗ ನಿನ್ನ ಮಗಳದಳ,
ಪಾಪ್ಯ ನಿನಗಲ್ಲಿ ಅಂತಲೇ.
ಪಾಪ್ಯ. ಏ ನೀನು ಲೇ ಅಂತೀಯಲ್ಲ ಬೋಸಡಿ ಮಕ್ಕಳೇ.
ನಿನ್ನ ಮಗಳದಳ ಅಂತ ಮರ್ಯಾದೆ ಕೊಡತ್ತೀನ ನಿನಗ?
ಇಲ್ಲಾಂದ್ರ ಅವನ ಬಲತ್ಕಾರ ಮಾಡ್ತೀನಿ.
ಇಲ್ಲಂದ್ರ ಇಲ್ಲಂದ್ರ ಏ ನೀನು ನೋಡ್ಕೊಂಡ್ರಿ ಮಗನ.
ಏ ಹೊಕ್ಕಿನ ಹೋಗಲೇ. ಏಯ್ ಹೋಗಲೇ.
ಯಾಕ?
ಗೆಡ್ಡೆ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. ಏನ ಚಂದ ಈಕಿ ನೋಟ ಹೊಡಿಸಾಳ ಕುದಲ ಕಟ್ಟ, ಏನ ಚಂದ ಈಕಿ ನೋಟ ಹೊಡಿಸಾಳ ಕುದಲ ಕಟ್ಟ, ಈಕಿ ಚಿಂತ್ಯಾಗ ಹೋಗ ಬಲ್ದ ಮಧ್ಯಾಹ್ನ ಊಟ ಹೋಗಿ. ಏ ಏನ್ರಿ ಅವ ನಿಮ್ಮ ಮಗಳಿಗೆ ಕಣ್ಣು ನೋಡಿದ ಕೈ ಮಾಡಿ ಕರ್ಯಾಕತ್ತಾನವ?
ಆಯ್ತು, ಇವನು ಅವನು ಇಕ್ಕಿಕ್ಕಿತ್ತ ತಿಂಡಿ ಇವ್ರಿಬ್ರಿಗೆ ಆಗ್ಯದ ನೋಡು. ನೀವು ಬೆಳತನ ಬಾರಿಸ್ರಿ, ಬೆಳತನ ಅಳಿಗಾಡಿಸ್ತಾಳೆ ಆಕಿ. ಬಗ್ಗುಸಿ ಬಾರಿಸನ ನೋಡು, ನಾವು ಜರ್ಸಿ ಆಕಳು ಮಾಡ್ದಾಗ ಮಾಡಕತ್ತೇಳ. ಬಾಬ್ಯಾ, ನನ್ನ ಕಣ್ಣು ಮುಂದೆ ನನ್ನ ಮಗಳಿಗೆ ಬಗ್ಗಿಸಿ ಬಾರಿಸ್ಬೋದಲ್ಲ.
ಓರಿ ಇನ್ನು ನೀವು ಇರ್ಲಾರ್ದಾಗ ಅವ ಹೆಂಗ ಬಾರ್ಸಿರ್ಬೇಕು?
ಸ್ವಲ್ಪ ಥಿಂಕ್ ಮಾಡ್ರಿ, ಥಿಂಕ್ ಮಾಡಿ ಇಂಕ್ ಬಿಡ್ರಿ.
ಇಂಕ್ ಲಾಕ್ಡೌನ್ದಾಗ ಖಾಲಿ ಆಗ್ಯದ ಮಗನ.
ಲೇ ಬಾಬ್ಯಾ, ನನಗ್ ಹಣ್ಣು ಮಾರೋದ್ ಬಿಡಿಸಿ ಅಲ್ಲಲೇ ಬಾಲೆ ನೀ ನಮ್ಮ ಓಣ್ಯಾಗ ನೀನು ಕರಿ ಗಣ್ಣ ಏನ ಚೂ ಬಿಡ್ತೀನಿ, ಕರಿ ಗಣ್ಣ ಏನ ಚೂ ಬಿಡ್ತೀನಿ.
ವಾಯ್ ಯಾ ಚುಬಿತೆ? ಅಯ್ಯ ನಿನ್ನ ಗಂಡ ನಾಯಿ, ನಮ್ಮ ಓಣಿಗ್ ಬಾ, ಕರಿ ಹೆಣ್ಣ ನಾಯಿ ಚೂ ಬಿಡ್ತೀನಿ.
ಆ
ನನ್ನ ಹೆಣ್ಣ ನಾಯಿ ಮುಂದೆ ನಿನ್ನ ಗಂಡ ನಾಯಿ ಸ್ವಲ್ಪ ಬಾಳ ಅಳ್ಳೆ ಕೆಡ್ಸಿ ಇಷ್ಟು ಮಾಡಿದ್ರೆ ಸಾಕು, ನಿನ್ನ ಗಂಡ ನಾಯಿ
ಎಲ್ಲ ಪ್ರಾಕ್ಟೀಸ್ ಅದಾವ ನೋಡು ಅವನಿಗೆ.
ಅದು ಹಿಂದೆ ಬಾಳ ಹಂಗ ಅಳಿಗಾಡ್ಸಿರ್ತೈತೆ. ಕುಳು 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 ಕುಳು.
ಬಾಳ ಮಾತಾಡಕತ್ತಿ ಬಾಲೆ ನೀನ.
ಇನ್ನೂ ಕಡಿಮೆ ಮಾತಾಡೀನಿ, ಯಾಕೆ ಹೇಳ?
ಯಾಕ?
ನನಗೂ ಗೊತ್ತಿಲ್ಲ.
ಪಪ್ಪಿದಿ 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 ಪಾರುಲ, ಅರೆ ಪಪ್ಪಿದಿ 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 ಪಾರುಲ, ನಾ ಪ್ರೇಮವೇ ನೀನ, ನಾ ಪ್ರೇಮವೇ ನೀನ, ನಾ ಪ್ರೇಮವೇ ನೀನ, ನಾ ಪ್ರೇಮವೇ ನೀನ.
ಏ ಬರ್ತೇನೆ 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 ಕಡೆ ತನಕ, ಏ ಬರ್ತೇನೆ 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 ಕಡೆ ತನಕ. ಪ್ರೇಮ
ಯಾಕೆ ಶಟ್ಬೇನ್ ಹೊಡಿತೇನ ಮಗನ? ಮಗನಿಗೇನು ಶಟ್ಬೇನ್ ಹೊಡೆದಂಗೆ ಮಾಡ್ತಾನ ನೋಡು ಮಗ. ಏನು ಗುದ್ದವನ್ ಬ್ಯಾನೆ ಇತ್ತು.
ಅಮ್ಮಮ್ಮ ಪಾತಿಯೇ ಹೂವಿನ ಬಾಣದಂತೆ. ಎಲ್ಲಿ ಹಾಕ ಅವ್ರು ನಮ್ಕಿಂತ ಮುಂಚೆ ಅವ್ರ ಹಾಕ್ಯಾರ ತೆಗಿಯತ್ತಾಗ. ಪಾಪಣ್ಣವ್ರ ಮುಂದೆ ನಮ್ಮದೇ ಹಂಗ
ಆ
ಭಾಳ ಬಡುವದಿನ್ರಿ ನಾ.
ಅಂದ್ರೆ ನಾನು ಕೇಳಿ ಹುಟ್ಟಿ ಅನ್ನಿ?
ಯಪ್ಪ
ಏನು ನಿಮ್ಮವ್ವ ನನಗೆ ಫೋನ್ ಮಾಡಿ ನಿನಗೆ ಹಡ್ದಾಳ?
ಹಂಗಲ್ರಿ, ಐ ಸಲ ಕರಗ್ತಾವ್ರಿ.
ಬಾ, ನನ್ನ ಮಗಳ ಮಗಳಾಗ ಒಂದು ಗೇಣ ಜಾಗ ಕೊಡ್ತೀನಿ.
ಹಾ ಆಸಾಯಿ ನಂದ 3 ಫೂಟ್ ಐತಿ.
ಯಾಕ? ಏನು
ಐಸ್ ಮಾರೋ ಡಬ್ಬಿ.
ಪಲ್ಲಂಗ ಹಾಕಿ ಕೊಡ್ತೀವಿ, ಮಕ್ಕೊಂಡು ಮಾರು.
ಯವ್ವಾ ಬೆನ್ನು ತ್ರಾಸ ಆಕತೈತಿ,
ಸ್ಪಂಜಿನ ಗಾದಿ ಹಾಕ್ತೀನಿ, ಪುಟ್ಕೋತ್ ಕುಂಡ್ರಾಗತ್ತಿ.
ತಲೆ ನುಸಾಕತೈತಿ,
ನವರತ್ನ ಹಾಕಿ ಮಸಾಜ್ ಮಾಡ್ತೀವಿ ಬಾ.
ಯಪ್ಪಾ ಸೆಕೆ ಆಗಾಕತೈತಿ.
ಹ್ಞೂ, ಏರ್ ಕೂಲರ್ ಕುಂಡ್ರಸ್ತೀವಿ.
ಲಘು ನಡ್ರಿ.
ನೀನು ಅವನು ಕೌಜ್ಗ ಹಂಗದ ನೋಡಿ ಅವನು ಬುರ್ಲಿ ಮರಾಠ ಖಾನಾವಳಿ ಮುಂದೆ ಬೋರ್ಡ್ ಆಗ್ಯಾನ ಮಗ.
ಹೇಗ
ಔ ಔ ನಿನ್ನ ಅವನು ಕೌಜ್ಗ, ಔ ಔ ನಿನ್ನ ಅವನು ಬೊಂಕ.
ಕರೆಸ್ತಾವ್ರಿ.
ಬರಾಕೋ ಉಂಡಿಗಿ ಮಗನ.
ಅಲ್ರಿ ಪಾಪಣ್ಣವ್ರ.
ಕಾರ್ಯ ತುಜ ಎಲ್ಲ ಕಡು. ನೀನ್ ನೋವು ಕೌಜ್ಗ.
ಅಲ್ರಿ ಪಾಪಣ್ಣವ್ರ, ಸೇ ಪಾಪಣ್ಣ, ಏ ಪಾಪ್ಯ, ಏ ನೀನೋನ ಪಂಪಕ್ಕ ಪಾಪ್ಯ, ಏ ಹೇಳ್ಕೊಂತ ಹೋಗ್ಲೆ. ನಾವು ಪೈಲ್ವಾನ ಈ ಮಗ ಜಾತ್ರೆಗೆ ಅಡ್ಡಾಡಿ ಪುಗ್ಗ ಮಾರವಾಗ್ಯಾನ. ಎದ್ರಾಗ ಪೈಲ್ವಾನ್ ಕಾಣ್ತ ನಿಮ್ಮ ಇವ ಏನ್ ಕುಸ್ತಿ ಆಡಿ ಪೈಲ್ವಾನ್ ಆಗಿಲ್ರಿ ಇವ, ಬರೀ ನೋಡಿ ಪೈಲ್ವಾನ್ ಆಗ್ಯಾನ ಮಗ ಇವ. ಅವ ಹೆಂಗ್ ಕಾಣ್ತಾನ ಹೇಳ್ರಿ ಅವ. ಆ ಪಿಕ್ಚರ್ ತೋರ್ಸಕ್ಕಿಂತ ಮುಂಚೆ ಮೊದಲು ಒಂದು ಅಡ್ವರ್ಟೈಸ್ ಬರ್ತಿತ್ತು ನೋಡ್ರಿ. ನನ್ನ ಹೆಸರು ಮುಖೇಶ್, ನಾನು 5 ವರ್ಷ ತಂಬಾಕು ಜಗ್ಗಿದೆ, ನನಗೀಗ ಕ್ಯಾನ್ಸರು ಬಂದಿದೆ, ಮುಖೇಶ್ ಇನ್ನು ಉಳಿಯಲಾರ. ನನ್ನ ಬದುಕು ಮೊದಲಿನ ಹಾಗೆ ಚೆನ್ನಾಗೇ ಇತ್ತು. ಪ್ರೀತಿಯ ಮಕ್ಕಳು, ಪ್ರೀತಿಯ ಗಂಡ, ಧರ್ಮಸ್ಥಳ ಸಂಘದ ವಾರದ ಬಡ್ಡಿ ನಮ್ಮ ಜೀವನನೇ ಹಾಳು ಮಾಡಿಬಿಡ್ತು. ಗಂಡಸರಿಗೆ ಐತಾರ ಒಂದು ಬಿಟ್ರೆ ಯಾವ ವಾರ ನೆನಪಿದ್ದಿದ್ದಿಲ್ರಿ. ಇವ್ರ ಹೊಡೆತಕ್ಕೆ ಬುಧವಾರದಿಂದ ಮಂಗಳವಾರ ಮಟ್ಟ ಓಸು ನೆನಪಿಡಂಗ್ ಮಾಡಿಟ್ರು. ನೀನ್ ನಾವು ವ್ಯಾಪಾರ ಬಿಡಿಸಿ ಎಲ್ಲಿ ಹೋಗಿ ಹೋಗ, ನಾಳೆ ಸಾಲಾಗಿನ 1 ಗಂಟೆ ಬಾರ್ಸೋದ್ರೊಳಗ ನಿನ್ನ ಮಗಳ ಮುಂದೆ ಹಾಜರ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾಜರ, ತೊಲಿ ಮ್ಯಾಗ ಕೋನ ಹಿಡಿಯಾಕಿ, ನಾ ಊರಾಗ ಇರಲೀಕ ಹುಡುಕಿಯಾಡಿ ಸಾಯಾಕಿ, ನಾ ಊರಾಗ ಇರಲೀಕ ಹುಡುಕಿಯಾಡಿ ಸಾಯಾಕಿ, ಸಿಕ್ಕರ ಪಡಿತಿ ನೋಟಕ್ಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾಜರ, ತೊಲಿ ಮ್ಯಾಗ ಕೋನ ಹಿಡಿಯಾಕಿ.